ಏರ್ಪೋರ್ಟ್ ಪಕ್ಕದಲ್ಲಿ ಈಗ ಆಲ್ರೆಡಿ 1000 ಎಕರೆ ಜಮೀನು ತೊಗೊಂಡಿದ್ದಾರೆ. ಅದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಫ್ಯಾಕ್ಟ್ರಿ ಬರೋದಕ್ಕಲ್ಲ, ರಿಯಲ್ ಎಸ್ಟೇಟ್ ದಂಧೆ ಮಾಡೋದಕ್ಕೆ. ಏರ್ಪೋರ್ಟ್ ಪಕ್ಕದಲ್ಲಿ ಈಗ ಆಲ್ರೆಡಿ 1000 ಎಕರೆ ಜಮೀನು ತೊಗೊಂಡಿದ್ದಾರೆ. ಅದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಫ್ಯಾಕ್ಟ್ರಿ ಬರೋದಕ್ಕಲ್ಲ, ರಿಯಲ್ ಎಸ್ಟೇಟ್ ದಂಧೆ ಮಾಡೋದಕ್ಕೆ. ಆ ಒಂದು ದಂಧೆಯಲ್ಲಿ ಯಾರಿಗೆಲ್ಲ ಏನ ಎಲ್ಲ ಸಿಗುತ್ತೆ, ಎಲ್ಲ ಒಂದು ಅನುಕೂಲ ಪಡ್ಕೊತಾರೆ ಅಂತಕ್ಕಂಥ ಡಿಮ್ಯಾಂಡ್ ಇರೋದ್ರಿಂದ ಆ ಜಮೀನು ಮೇಲೆ ಬಿದ್ದಿದ್ದಾರೆ. ಮಾಡ್ತಕ್ಕಂಥದ್ದು ಇದು ಅನ್ಯಾಯ. ರೈತರನ್ನ ಹೊರಗಡೆ ಹಾಕಿ ಫ್ಯಾಕ್ಟ್ರಿ ಬಂದರೆ ಸಂತೋಷ. ಬಂದು ತಗೊಂಡಿರೋ ಜಮೀನೆಲ್ಲ ಫ್ಯಾಕ್ಟ್ರಿ ಬಂದಿದೆಯಾ? ಬಂದಿದ್ರೆ ಶಿಡ್ಲಘಟ್ಟ ಜನಕ್ಕೆ ಎಷ್ಟು ಕೆಲಸ ಸಿಕ್ಕೋದು? ಏರ್ಪೋರ್ಟ್ ಹತ್ರ ಇರೋ ಏರೋಸ್ಪೇಸಲ್ಲಿ ಇರ್ಬೋದು, ಹಾರ್ಡ್ವೇರ್ ಪಾರ್ಕಲ್ಲಿ ಇರ್ಬೋದು, ಈ ಪಕ್ಕದಲ್ಲಿ ಕೈವಾದಲ್ಲಿ ಇರ್ಬೋದು, ವೇಮಗಲ್ಲಿ ಇರ್ಬೋದು, ಎಲ್ಲ ಫ್ಯಾಕ್ಟ್ರಿ ಬಂದಿದ್ದಿದ್ರೆ ಎಷ್ಟು ಜನಕ್ಕೆ ಉದ್ಯೋಗ ಆಗ್ತಾಯಿತ್ತು. ಫ್ಯಾಕ್ಟ್ರಿ ಬಂದಿಲ್ಲ, ನಿರುದ್ಯೋಗ ಇದೆ. ಮತ್ತು ಈ ದಂಧೆನ ಬಿಡಬೇಕು ಅಂತ ಇದು ದೊಡ್ಡ ಮಟ್ಟಕ್ಕೆ ದಂಧೆ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಮಾಡಬಾರ್ದು.